ಇವತ್ತಿನ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರನ್ನು ಹಾಗೂ ದೃಶ್ಯ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ, ಸಹಕಾರ ಸಪ್ತಾಹದ ಹದಿನಾರನೇ ತಾರೀಕಿನಂದು ಶನಿವಾರದಂದು ರಾಜ್ಯ ಮಟ್ಟದ ಸಹಕಾರಿ ಸಪ್ತಾಹ ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಹಾಗೂ ಕೆ ಎಮ್ ಎಫ್ ಹಾಗೂ ಎಲ್ಲ ಎರಡು ಜಿಲ್ಲಾ ಸಹಕಾರಿ ಯೂನಿಯನ್ಗಳ ಹಾಗೂ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು, ಎಲ್ಲ ಸಹಕಾರಿ ಸಂಘಗಳನ್ನು ಒಳಗೊಂಡಂತೆ ಸರ್ಕಾರದೊಂದಿಗೆ ಸೇರಿಕೊಂಡು ಮಹಾಮಂಡಲದ ಜೊತೆಗೆ ಸಹಕಾರಿ ಮಹಾಮಂಡಲ ಹಾಗೂ ಸಹಕಾರ ಮಾರಾಟ ಮಹಾಮಂಡಲದ ನೇತೃತ್ವದಲ್ಲಿ ಅರ್ಥಪೂರ್ಣವಾಗಿ ನಾವು ಜರುಗಿಸ್ತಾ ಇದ್ದೇವೆ. ಈ ಸಪ್ತಾಹ ಏಳು ದಿವಸಗಳ ಕಾಲ ನೆಹರೂರವರ ಜನ್ಮದಿನೋತ್ಸವದಿಂದ ಪ್ರಾರಂಭಗೊಂಡು ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಏಳು ದಿವಸಗಳ ಕಾಲ ಸಹಕಾರಿ ಸಪ್ತಾಹವನ್ನು ನಾವು ಪ್ರತಿ ವರ್ಷ ಜರುಗಿಸ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಸಹಕಾರ ರಂಗ ಇದರಿಂದಲೇ ದೇಶದಲ್ಲಿ ಅಭಿವೃದ್ಧಿ, ಸಾಮಾನ್ಯ ಜನರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ, ಕೃಷಿಕರ ಜೀವನ ಸಫಲ ಆಗಲಿಕ್ಕೆ ಸಾಧ್ಯತೆ ಇದೆ, ಜನಸಾಮಾನ್ಯರಿಗೆ ಮಿತ್ರತ್ವದಿಂದ ಆರ್ಥಿಕ ಸೌಲಭ್ಯ ಪಡೆಯುವಂಥ ಸೌಲಭ್ಯ ಇದ್ದರೆ ಅದು ಸಹಕಾರಿ ಕ್ಷೇತ್ರದಿಂದ ಮಾತ್ರ ಅನ್ನುವ ದೃಷ್ಟಿಯಿಂದ ಯುವಕರನ್ನು ಹೆಚ್ಚು ಸಹಕಾರ ಕ್ಷೇತ್ರಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಸಹಕಾರಿ ಸಪ್ತಾಹವನ್ನು ವರ್ಷಗಳ ಏಳು ದಿವಸಗಳ ಕಾಲ ನಡೆಸ್ತಾ ಇದ್ದೇವೆ. ಈ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ಗಳ ಅಧ್ಯಕ್ಷರು ಇದ್ದಾರೆ, ನಮ್ಮ ಬ್ಯಾಂಕಿನೆಲ್ಲ ನಿರ್ದೇಶಕರು ಇದ್ದಾರೆ, ಡಿ ಆರ್ ಅವರಿದ್ದಾರೆ, ಕೆ ಎಮ್ ಎಫ್ನ ಉಪಾಧ್ಯಕ್ಷರಿದ್ದಾರೆ, ಸ್ಟ್ಯಾಟ್ನ ಅಧ್ಯಕ್ಷರಿದ್ದಾರೆ, ಎಲ್ಲ ಎಲ್ಲರೂ ಸೇರಿಕೊಂಡು ನಾವು ಇದನ್ನು ಮಾಡ್ತಾ ಇದ್ದೇವೆ. ಆ ದಿವಸದ ಸಮಾರಂಭದಲ್ಲಿ ಮುಖ್ಯವಾಗಿ ಈ ಅಲ್ಲಿ ವಸ್ತು ಪ್ರದರ್ಶನವನ್ನು ನಮ್ಮ ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರು, ಉಳ್ಳಾಲದ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ರವರು, ಫರೀದ್ರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಮಾರಂಭದ ಉದ್ಘಾಟನೆಯನ್ನು ಸನ್ಮಾನ್ಯ ನಮ್ಮ ಸಹಕಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಹಕಾರಿಗಳು ಆದಂಥ ಕೆ ಎನ್ ರಾಜಣ್ಣನವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಆ ದಿವಸ ನಾವು ಉತ್ತಮ ಸಹಕಾರ ಸಂಘಗಳಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಇದನ್ನು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ವಿಶೇಷವಾಗಿ ಶತಮಾನೋತ್ಸವ ಪೂರೈಸಿದಂಥ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶತಮಾನೋತ್ಸವ ಪೂರೈಸಿದಂಥ ಸಂಘಗಳಿಗೆ ಪುರಸ್ಕಾರವನ್ನು ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿಯವರು ಮಾಡಲಿಕ್ಕಿದ್ದಾರೆ. ಮಾನ್ಯ ಸಹಕಾರಿ ಮಾಜಿ ಸಚಿವರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಕರ್ನಾಟಕ ಸರ್ಕಾರದ ಸವದಿಯವರು ಬರಲಿಕ್ಕಿದ್ದಾರೆ. ಉತ್ತಮ ಸ್ವಸಹಾಯ ಸಂಘಗಳಿಗೆ ಪುರಸ್ಕಾರವನ್ನು ಮಾನ್ಯ ಶಾಸಕರಾದಂಥ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಇದರ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಜಿ ಟಿ ದೇವೇಗೌಡರು ಮಾಡಲಿಕ್ಕಿದ್ದಾರೆ. ಸಹಕಾರಿ ಧ್ವಜಾರೋಹಣವನ್ನು ಯುವ ನಾಯಕ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟಸ್, ಮಾನ್ಯ ಸಂಸದರು, Mangalore ಲೋಕಸಭಾ ಕ್ಷೇತ್ರ ಇವರು ಮಾಡಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನು ನಾನೇ ವಹಿಸ್ಕೊಳ್ಳಿಕ್ಕಿದ್ದೇನೆ. ಮೆರವಣಿಗೆ ಅಂದರೆ ಸಹಕಾರಿ ಕ್ಷೇತ್ರ ಯಾವ ರೀತಿಯಲ್ಲಿ ಇದೆ, ಎಷ್ಟು ಬಲಾಢ್ಯ ಆಗಿದೆ, ನಾವು ಏನೆಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇವೆ ಅನ್ನುವಂಥದ್ದು ಜನರಿಗೆ ತಿಳಿಯೋದಕ್ಕೋಸ್ಕರ ಸುಮಾರು ಮೂವತ್ತ ಎರಡು ಟ್ಯಾಬ್ಲುಗಳನ್ನು ಒಳಗೊಂಡಂಥ ಮೆರವಣಿಗೆಯನ್ನು ಕ್ಷೇತ್ರದ ಶಾಸಕರಾದಂಥ ಆತ್ಮೀಯರಾದಂಥ ವೇದವ್ಯಾಸ ಕಾಮತ್ರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಮಿತ್ರರಾದಂಥ ಸನ್ಮಾನ ಶಾಸಕರಾದಂಥ ಡಾಕ್ಟರ್ ಭರತ್ ಶೆಟ್ಟಿಯವರು ಇದ್ದಾರೆ. ಎಮ್ ಎಲ್ ಸಿ ಅವರಾದಂಥ ಸನ್ಮಾನ್ಯ ಮಿತ್ರರಾದಂಥ ಮಂಜುನಾಥ್ ಭಂಡಾರಿ ಅವರಿದ್ದಾರೆ. ಒಬ್ಬ ಸಹಕಾರಿಯಾಗಿ ಒಂದು ಜಿಲ್ಲಾ ಮೀನು ಮಾರಾಟ ಮಹಾಮಂಡಲದ ಅಧ್ಯಕ್ಷರಾಗಿ, ಮಹಾಲಕ್ಷ್ಮಿ ಸೊಸೈಟಿ ಅಧ್ಯಕ್ಷರಾಗಿ ಶಾಸಕರಾದಂಥ ಉಡುಪಿಯ ಶ್ರೀ ಯಶ್ಪಾಲ್ ಸುವರ್ಣರವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಎಮ್ ಎಲ್ ಸಿ ಅವರಾದಂಥ ಸನ್ಮಾನ್ಯ ಮಿತ್ರ ಅಂತ ಐವನ್ ಡಿಸೋಜರವರು ಭಾಗವಹಿಸಲಿಕ್ಕಿದ್ದಾರೆ. ಕಿಶೋರ್ ಕುಮಾರ್ ಬೊಟ್ಯಾಡಿಯವರು, ಮೊನ್ನೆ ತಾನೇ ಎಮ್ ಎಲ್ ಸಿ ಆದಂಥ ಕಿಶೋರ್ ಕುಮಾರ್ ಅವರು ಅವರು ಭಾಗವಹಿಸಲಿಕ್ಕಿದ್ದಾರೆ. ಹಾಗೂ ನಮ್ಮ ನಬಾರ್ಡಿನ ಮಹಾಪ್ರಬಂಧಕರು ಪ್ರಸಾದ್ರವರು ಭಾಗವಹಿಸಲಿಕ್ಕಿದ್ದಾರೆ. ಮಹಾಪೌರಾದ ಮನೋಜ್ ಕುಮಾರ್ ಕೋಡಿಕಲ್ ಅವರು, ಸುಚರಿತ ಶೆಟ್ಟಿಯವರು, ನಮ್ಮ ಸರ್ಕಾರದ ಸಹಕಾರ ಇಲಾಖಾ ಕಾರ್ಯದರ್ಶಿ ನಾಗಭೂಷಣ್ರವರು, ನಮ್ಮ ಸಹಕಾರ ಸಂಘಗಳ ನಿಬಂಧಕರಾದಂಥ ಟಿ ಎಚ್ ಎಂ ಕುಮಾರ್ರವರು, ಜಿಲ್ಲಾಧಿಕಾರಿಯಾದಂಥ ಮುಲ್ಲೈ ಮುಹಿಲನ್ರವರು, ಪೊಲೀಸ್ ಆಯುಕ್ತರಾದಂಥ ಅನುಪಮ್ ಅಗರ್ವಾಲ್ರವರು ಎಲ್ಲರೂ ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ನಾವೆಲ್ಲರೂ ಸೇರಿಕೊಂಡು ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ಫೆಡರೇಷನ್, ಮಾ ನಮ್ಮ ಕೆ ಎಮ್ ಎಫ್ ಎಲ್ಲರೂ ಸೇರಿಕೊಂಡು ಇದನ್ನು ಅರ್ಥಪೂರ್ಣವಾಗಿ ನಾವು ಮಾಡಲಿಕ್ಕಿದ್ದೆವು. ರಾಜ್ಯದಲ್ಲಿ ಪ್ರತಿ ವರ್ಷ ನಡೆಯುವ ಏಳು ದಿವಸಗಳ ಸಹಕಾರ ಸಪ್ತಾಹದಲ್ಲಿ ಅರ್ಥಪೂರ್ಣವಾಗಿ ಒಂದು ಶಿಸ್ತುಬದ್ಧವಾಗಿ ಒಂದು ನಡೆಯುವಂಥ ಸಹಕಾರ, ಒಂದು ದಿವಸದ ಸಹಕಾರ ಸಪ್ತಾಹ ಅದು ಇದ್ದರೆ ಅದು ನಮ್ಮ ದಕ್ಷಿಣ ಕನ್ನಡ ಅಥವಾ ಉಡುಪಿಯಲ್ಲಿ ನಡೆಯುವಂಥ ಸಹಕಾರಿ ಸಪ್ತಾಹ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಇವ ಈ ದಿವಸದ ಮೆರವಣಿಗೆಯಲ್ಲಿ ಸುಮಾರು ಮೂವತ್ತ ಎರಡು ಶಬ್ದಚಿತ್ರಗಳು ಎಲ್ಲ ಸೇರಿ ಕಂಬಳದ ಶಬ್ದಚಿತ್ರ ಕೂಡ ಇದೆ. ಹೀಗೆ ಮೂವತ್ತೆರಡು ವಿವಿಧ ಐಟಮ್ಗಳು ಆ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದೆ. ಅದು ಒಂದು ಚಾರಿತ್ರಿಕವಾದಂಥ ಮೆರವಣಿಗೆ ಆಗಲಿಕ್ಕೆ ಕೂಡ ಇದೆ. ಇದರ ಜೊತೆಯಲ್ಲಿ ಪ್ರತಿ ವರ್ಷ ಸಹಕಾರಿ ರತ್ನವನ್ನು ರಾಜ್ಯ ಮಟ್ಟದಲ್ಲಿ ನೀಡ್ತಾ ಇದೆ. ನಾವು ನಮ್ಮ ಸಹಕಾರಿ ಸಪ್ತಾಹದಲ್ಲಿ ಅತ್ಯುತ್ತಮ ಸಹಕಾರಿ ಸಂಸ್ಥೆಗಳನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಉತ್ತಮ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳನ್ನು ಎರಡೂ ಜಿಲ್ಲೆಯಿಂದ, ಹಾಲಿನ ಸೊಸೈಟಿಯನ್ನು, ಅಂದರೆ ಅವರಿಗೆ ಉತ್ತೇಜನ ಕೊಡಬೇಕು, ಇನ್ನೂ ಜನರು ಇದರಲ್ಲಿ ಭಾಗವಹಿಸಬೇಕು ಅನ್ನುವ ದೃಷ್ಟಿಕೋನದಿಂದ ಈ ಸಲ ಸೌಹಾರ್ದ ಸೊಸೈಟಿಯನ್ನು ಒಂದನ್ನು ಎರಡು ಜಿಲ್ಲೆಯಲ್ಲಿ ಗೌರವಿಸುವಂಥ ಕೆಲಸ, ಹಾಗೆ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಜೊತೆಗೆ ಇತರ ಎಲ್ಲ ಸಹಕಾರಿ ಸಂಘಗಳನ್ನು, ಕ್ರೆಡಿಟ್ ಸೊಸೈಟಿಯನ್ನು ನಾವು ಒಂದು ಪ್ರಶಸ್ತಿ ನೀಡಿ ಗೌರವಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಈ ವರ್ಷದಿಂದ ಪ್ರಥಮವಾಗಿ ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಸಹಕಾರಿ ರತ್ನವನ್ನು ಕೊಡ್ತಾರ ಅದೇ ರೀತಿ ನಮ್ಮ ಜಿಲ್ಲೆಯ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟದಲ್ಲಿ ಪ್ರಥಮವಾಗಿ ಸಹಕಾರ ಮಾಣಿಕ್ಯ ಅನ್ನುವಂಥ ಪ್ರಶಸ್ತಿಯನ್ನು ನಾವು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಎರಡು ಜಿಲ್ಲೆಯ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಒಂದೊಂದಕ್ಕೆ ಒಂದು ಸಹಕಾರಿ ಮಾಣಿಕ್ಯವನ್ನು ಕೊಡ್ತೇವೆ. ಅದೇ ರೀತಿಯಾಗಿ ಕ್ರೆಡಿಟ್ ಕೋಆಪರೇಟಿವ್ ಸಹಕಾರಿ ಸಂಘ ಏನಿದೆ ಅದಕ್ಕೆ ಒಂದು ಸಹಕಾರ ಮಾಣಿಕ್ಯವನ್ನು ನೀಡಿ ಗೌರವಿಸ್ತಾ ಇದೆ. ಸಹಕಾರ ಮಾಣಿಕ್ಯ ನೀಡುವಾಗ ಪ್ರಶಸ್ತಿಯ ಜೊತೆಗೆ ಐದು ಗ್ರಾಂ ಬಂಗಾರ ಚಿನ್ನದ ಪದಕ ಮತ್ತು ನಗದು ರೂಪದಲ್ಲಿ ಹತ್ತು ಸಾವಿರ ರೂಪಾಯಿಯ ಹಾಗೂ ಪಾರಿತೋಷಕವನ್ನು ನೀಡಿ ಗೌರವಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶತಮಾನ ಪೂರೈಸಿದಂಥ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು, ಇತರ ಸಂಘಗಳನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತೇವೆ. ಈ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಹಕಾರಿಗಳನ್ನು ಒಟ್ಟುಗೂಡಿಸಿಕೊಂಡು ನಾವು ಈ ಸಹಕಾರಿ ಸಪ್ತಾಹವನ್ನು ಅರ್ಥಪೂರ್ಣವಾಗಿ ಮಾಡಿ ಯುವಕರನ್ನು ಹೆಚ್ಚು, ಮಹಿಳೆಯರನ್ನು ಹೆಚ್ಚು ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಹದ್ ಹದಿನಾರನೇ ತಾರೀಕಿನ ಕಾರ್ಯಕ್ರಮವನ್ನು ನಾವು ಮಂಗಳೂರಿನಲ್ಲಿ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಹೆಚ್ಚು ಪ್ರಚಾರ ಕೊಟ್ಟು ದಕ್ಷಿಣ ಕನ್ನಡ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯನ್ನು ಕೊಡಬೇಕಂತ ನಾನು ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂತೇಳಿದರೆ ಎಲ್ಲ ಕಡೆ ಎಲ್ಲ ಏಳು ದಿವಸದ ಕಾರ್ಯಕ್ರಮವನ್ನು ಮಾಡ್ತೇವೆ. ಆದರೆ ದಕ್ಷಿಣ ಕನ್ನಡ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಅಥವಾ ಮಂಗಳೂರಿನಲ್ಲಿ ಮಾಡುವಂಥ ಕಾರ್ಯಕ್ರಮದಷ್ಟು ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಹೆಚ್ಚು ಭಾಗವಹಿಸುವಿಕೆ ಅಂತ ಒಂದು ಸಪ್ತಾಹ ಸಪ್ತಾಹ ಇದ್ದರೆ ಅದು ನಮ್ಮ ಜಿಲ್ಲೆದಂತ ಹೇಳಲಿಕ್ಕೆ ಅದು ನಿಮ್ಮ ಪಾಲು ಕೂಡ ಅದರಲ್ಲಿದೆ. ಸುಮಾರು ಮೂವತ್ತು ವರ್ಷಗಳಿಂದ ನನಗೆ ಸದಾ ಪ್ರೋತ್ಸಾಹವನ್ನು ನೀವು ಕೊಟ್ಟಿದ್ದೀರಿ. ನಾಳ್ದು ನಡೆಯುವಂಥ ಸಹಕಾರಿ ಸಪ್ತಾಹದಲ್ಲಿ ಸುಮಾರು ಹದಿನೈದು ಸಾವಿರ ಮಂದಿ ಭಾಗವಹಿಸಲಿಕ್ಕೆ ಆಗ್ತದೆ.
ಅದಕ್ಕಿಂತ ಹೆಚ್ಚು ಭಾಗವಹಿಸ್ತಿದ್ರು. ಆದರೆ ನಿಮಗೆ ಗೊತ್ತಿದೆ, ಮಂಗಳೂರಿನಲ್ಲಿ ದೊಡ್ಡ ಮೈದಾನೇ ಇಲ್ಲ ನಮಗೆ. ಒಂದು ಕಾರ್ಯಕ್ರಮ ಮಾಡಬೇಕಾಗಿದ್ದರೆ ಒಂದು ಮೈದಾನ ಇರೋದೇ ಅಷ್ಟೇ, ಕೆಪಾಸಿಟಿಯೇ ಹದಿನೈದು ಸಾವಿರ ಹೇಳಿದರೆ ತುಂಬ ಆಯಿತು. ಅಷ್ಟು ಭಾಗವಹಿಸ್ತಾ ಇರುವಂಥ ಕಾರ್ಯಕ್ರಮ ಇದಾಗಿದೆ. ಮತ್ತು ಈ ಕಾರ್ಯಕ್ರಮದ ನಾನು ನಿಮ್ಮಲ್ಲಿ ಇನ್ನೊಂದು ವಿನಮ ವಿನಮ್ರ ವಿನಂತಿ ಮಾಡ್ತೇನೆ, ಹೆಚ್ಚು ಪ್ರಚಾರ ಕೊಡಿ, ಮಹಿಳೆಯರು, ಯುವಕರು ಭಾಗವಹಿಸಿ ಸಹಕಾರಿ ಕ್ಷೇತ್ರವನ್ನು ಇನ್ನಷ್ಟು ಬೆಳಗಿಸಬೇಕು. ಸಹಕಾರಿ ಕ್ಷೇತ್ರದ ಜನರ ಒಲವಿದೆ ಅನ್ನುವಂಥದ್ದನ್ನು ನಾವು ಈಗಾಗಲೇ ಕಂಡುಕೊಂಡಿದ್ದೇವೆ. ಉದಾಹರಣೆಗೆ ನಮ್ಮ ಜಿಲ್ಲೆಯ ಹೆಚ್ಚಿನ ಪತ್ತಿನ ಸಂಘ ಇರ್ಬೋದು, ಕ್ರೆಡಿಟ್ ಸೊಸೈಟಿ ಇರ್ಬೋದು, ಸ್ವಂತ ಕಟ್ಟಡವನ್ನು ಪಡ್ಕೊಂಡು ಹವಾನಿಯಂತ್ರಿತ ವ್ಯವಸ್ಥೆಯಲ್ಲಿ ಸ್ಥಳೀಯ ಭಾಷೆಯಲ್ಲಿ ಸ್ಥಳೀಯರಿಗೆ ಸೇವೆ ಕೊಡುವಂಥ ಕೆಲಸವನ್ನು ಮಾಡಿಕೊಂಡು ಬಂದಿದೆ. ಹಾಗಾಗಿ ಈ ಸಹಕಾರಿ ಸಪ್ತಾಹ ಕೂಡ ಅರ್ಥಪೂರ್ಣವಾಗಿ ನಡೆಸಿಕೊಡ್ತೇವೆ, ಕೊಡಲಿಕ್ಕೆ ನಿಮ್ಮ ಒಂದು ಸಹಕಾರ ಅಗತ್ಯ. ಈ ವರ್ಷದಿಂದ ನಾವು ನಿಮ್ಮನ್ನು ಕೂಡ ಗೌರವಿಸುವಂಥ ಕೆಲಸವನ್ನು ಮಾಡ್ತೀವಿ. ಪತ್ರಿಕಾ ಪ್ರತಿನಿಧಿಗಳಲ್ಲಿ ಯಾರು ನೀವು ಆರಿಸಿಕೊಡ್ತೀರಾ ಒಬ್ಬರನ್ನು, ಅವರನ್ನು ಆ ವೇದಿಕೆಯಲ್ಲಿ ಗೌರವಿಸುವಂಥ ಕೆಲಸವನ್ನು ಮಾಡ್ತೇವೆ. ಯಾಕಂತೇಳಿದರೆ ನಮಗೆ ನೀವು ನಿರಂತರವಾಗಿ ನಾನು ಗೊತ್ತಿದ್ದ ಹಾಗೆ ಮೂವತ್ತೊಂದು ವರ್ಷದಿಂದ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದೀರಿ. ನಿಮ್ಮನ್ನು ನಮ್ಮೊಳಗೆ ಸೇರಿಸ್ಕೊಳ್ಳುವಂಥ ಕೆಲಸವನ್ನು ಈ ವರ್ಷದಿಂದ ನಾವು ಮಾಡ್ತೇವೆ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಮೂವತ್ತೆರಡು ಸಾಕ್ ಪ್ರಾಥಮಿಕ ಪತ್ತಿನಗಳು ಸಂಘಗಳು ನೂರು ವರ್ಷ ಪೂರೈಸಿದೆ. ಇಲ್ಲ, ಈ ವರ್ಷ ಪೂರೈಸಿದ್ದಕ್ಕೆ ಸಮಯದ ಕಾಲಾವಕಾಶ ಕಮ್ಮಿ ಇದೆ.